ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನೀಗ ಒಂದು ಪುಟ್ಟ ನೀತಿ ಕಥೆಯೊಂದಿಗೆ ಬಂದಿದ್ದೇನೆ, ಕೇಳಿ ಸ್ನೇಹಿತರೆ. ಒಮ್ಮೆ ಒಬ್ಬ ರಾಜ ತನ್ನ ರಾಜ್ಯದಲ್ಲಿ ಪ್ರವಾಸ ಹೋಗ್ತಾ ಇರ್ತಾನೆ. ಅದು ಮಾರುವೇಷದಲ್ಲಿ ಹೋಗ್ತಾ ಇರ್ತಾನೆ. ಅವನು ಒಂದು ಗುಡಿಸಲನ್ನು ನೋಡ್ತಾನೆ. ಆ ಗುಡಿಸಲಿನ ಹೊರಗಡೆ ಜಗಲಿಯಲ್ಲಿ ದಂಪತಿಗಳು ಸಂತೋಷವಾಗಿ ಮಾತನಾಡ್ತಾ ಕೂತಿರ್ತಾರೆ. ಅಲ್ಲಿಯೇ ಪಕ್ಕದಲ್ಲಿ ಮಕ್ಕಳು ಕೂಡ ಖುಷಿಯಲ್ಲಿ ಆಟವಾಡ್ತಾ ಇರ್ತಾರೆ. ಆಗ ರಾಜ ಮಂತ್ರಿಗೆ ಕೇಳ್ತಾನಂತೆ, ಇವರು ಯಾಕೆ ಇಷ್ಟು ಸಂತೋಷವಾಗಿ ಹೇಗಿದ್ದಾರೆ ಅಂತ. ಆಗ ಮಂತ್ರಿ ಹೇಳ್ತಾರೆ, ಇವರು ಅತಿಯಾಸೆ ಪಟ್ಟು ದುಡ್ಡಿನ ಹಿಂದೆ ಹೋಗೋದಿಲ್ಲ, ಇವರಿಗೆ ದುಡ್ಡಿಗಿಂತ ಸಂಬಂಧ ಮುಖ್ಯ ಅಂತ. ಆಗ ರಾಜ ತನ್ನ ಮಂತ್ರಿಗೆ ಹೇಳ್ತಾನಂತೆ, ಇವತ್ತು ರಾತ್ರಿ ಇವರ ಮನೆ ಮುಂದೆ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳನ್ನು ಇಡಿ ಎಂದು. ಹಾಗೆ ಮಂತ್ರಿ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳನ್ನು ಆ ಗುಡಿಸಲಿನ ಮುಂದೆ ಇಡ್ತಾನೆ. ಬೆಳಗ್ಗೆ ಎದ್ದಾಗ ಬಡವನಿಗೆ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳು ಸಿಗ್ತದೆ. ಆಗ ಅವನು ಅದನ್ನು ಎಣಿಸ್ತಾ ಹೋಗ್ತಾನೆ. ಅದರಲ್ಲಿ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳನ್ನು ಕಾಣ್ತದೆ. ಇದನ್ನು ಹೇಗಾದರೂ ಮಾಡಿ ನೂರು ಚಿನ್ನದ ನಾಣ್ಯ ಮಾಡಬೇಕೆಂದು ಆ ಬಡವ ಯೋಚಿಸ್ತಿರ್ತಾನೆ. ಹಾಗೆ ಅದಕ್ಕೆ ಬೇಕಾಗಿ ಆವತ್ತಿಂದ ಅವನು ಮನೆಗೂ ಬಾರದೆ ನಿರಂತರವಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಚಿನ್ನದ ನಾಣ್ಯವನ್ನು ದುಡಿಮೆ ಮಾಡಿಕೊಂಡು ಮನೆಗೆ ವಾಪಸ್ ಬರ್ತಾನೆ. ಅವನು ಮನೆಗೆ ಬರುವಷ್ಟರಲ್ಲಿ ಹೆಂಡತಿ ಅದರಿಂದ ಒಂದು ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ಮನೆಗೆ ಬೇಕಾದ ದಿನಸಿ ಸಾಮಗ್ರಿ, ಮಕ್ಕಳಿಗೆ ಬೇಕಾಗುವ ಆಟಿಕೆ, ಪುಸ್ತಕ ಎಲ್ಲವನ್ನು ಖರೀದಿಸ್ತಾಳೆ. ಚಿನ್ನದ ನಾಣ್ಯ ಒಂದು ಖರ್ಚಾಗಿ ಮುಗಿಯುತ್ತದೆ. ಆಗ ಅವನು ವಾಪಸ್ ಮನೆಗೆ ಬಂದಾಗ ಇದರಲ್ಲಿರುವ ಒಂದು ಚಿನ್ನದ ನಾಣ್ಯ ಕಡಿಮೆಯಾಗಿದೆಲ್ಲ ಅಂತ ಅವನು ಹೆಂಡತಿಯಲ್ಲಿ ಕೇಳ್ತಾನೆ. ಹೆಂಡತಿ ಆಗ ಹೇಳ್ತಾಳೆ, ನಾನು ಹೀಗೆ ಖರ್ಚು ಮಾಡಿದೆ ಅಂತ. ಆಗ ಅವನಿಗೆ ತುಂಬಾ ಸಿಟ್ಟು ಬರ್ತದೆ. ನಾನು ಹೇಗಾದರೂ ಮಾಡಿ ನೂರು ಚಿನ್ನದ ನಾಣ್ಯ ಮಾಡಬೇಕು ಅಂತ ದುಡಿದು ಬಂದಿದ್ರೆ ನೀನ್ ಇದನ್ನೆಲ್ಲ ಖರ್ಚು ಮಾಡ್ತೀಯಲ್ಲ ಅಂತ ಸಿಟ್ಟಲ್ಲಿ ಹೆಂಡತಿಗೆ ತುಂಬಾ ಬೈತಿರ್ತಾನೆ. ಸೊ ಆವತ್ತಿಂದ ಆ ಗಂಡ ಹೆಂಡತಿಯ ಮಧ್ಯೆ ಜಗಳ ಸ್ಟಾರ್ಟ್ ಆಗ್ತದೆ. ಮಕ್ಕಳಿಗೂ ಕೂಡ ಬೇಜಾರಾಗ್ತದೆ. ಸಂಪೂರ್ಣವಾಗಿ ಅವರ ನೆಮ್ಮದಿ ಹಾಳಾಗಿರ್ತದೆ. ಅಲ್ಲದೆ ಅವರು ಹಗಲು ರಾತ್ರಿ ದುಡಿಯುವುದರಿಂದ ಅವರ ಆರೋಗ್ಯ ಕೂಡ ಕೆಟ್ಟಿರ್ತದೆ. ಹೀಗೆ ತಿಂಗಳುಗಳಾದ ನಂತರ ವಾಪಸ್ ರಾಜ ಮತ್ತು ಮಂತ್ರಿ ಮಾರುವೇಷದಲ್ಲಿ ಅದೇ ಗುಡಿಸಲಿನ ಮುಂದೆ ಹೋಗ್ತಿರ್ತಾರೆ. ಹಾಗೆ ಹೋಗುತ್ತಿರುವಾಗ ಆ ಮನೆಯ ಪರಿಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿರ್ತದೆ. ಗಂಡ ಹೆಂಡತಿ ಜಗಳ ಮಾಡುದು, ಆ ಮನೆಯಲ್ಲಿ ನೆಮ್ಮದಿಯೇ ಇಲ್ಲ, ಮಕ್ಕಳು ಕೂಡ ಬೇಜಾರಲ್ಲಿರುವುದು. ಇದನ್ನೆಲ್ಲ ನೋಡಿ ವಾಪಸ್ ರಾಜ ಮಂತ್ರಿಗೆ ಕೇಳ್ತಾನೆ, ಏನಾಯ್ತು ಅಂತ. ಆಗ ಆ ಮಂತ್ರಿ ಹೇಳ್ತಾನೆ, ಈಗ ಸಂಬಂಧದ ಮೌಲ್ಯವನ್ನು ಮರೆತು ದುಡ್ಡಿನ ಹಿಂದೆ ಬಿದ್ದಿದ್ದಾರೆ, ಹಾಗಾದ ಕಾರಣ ನೆಮ್ಮದಿ ಹಾಳಾಗಿದೆ ಎಂದು. ಹೀಗೆ ಅಲ್ವಾ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ಹೀಗೆ ಇರತ್ತೆ. ಎಷ್ಟೋ ಸಾರಿ ನಮ್ಮಲ್ಲಿ ತೊಂಬತ್ತೊಂಬತ್ತು ಚಿನ್ನದ ನಾಣ್ಯಗಳು ಇರತ್ತೆ. ಅಂದ್ರೆ ಒಳ್ಳೆಯ ಆರೋಗ್ಯ ಇರತ್ತೆ, ನೆಮ್ಮದಿ ಇರತ್ತೆ, ಒಳ್ಳೆಯ ಸಂಬಂಧ ಇರತ್ತೆ, ಒಳ್ಳೆಯ ಫ್ರೆಂಡ್ಸ್ ಇರ್ತಾರೆ. ಆದ್ರೆ ನಾವೇನ್ ಮಾಡ್ತೇವೆ, ಎಕ್ಸ್ಟ್ರಾ ಒಂದು ಚಿನ್ನದ ನಾಣ್ಯದ ಹಿಂದೆ ಓಡ್ತಿರ್ತೇವೆ. ಹಾಗಂದ ಮಾತ್ರಕ್ಕೆ ಸಂಪಾದನೆ ಕೆಟ್ಟದು ಅಂತಲ್ಲ, ನಮ್ಮನ್ನು ಪ್ರೀತಿಸುವಂತಹ ಸಂಬಂಧಗಳು ಕೂಡ ಕಣ್ಣಿಗೆ ಕಾಣದಷ್ಟು ಕೂಡ ನಾವು ಸಂಪಾದನೆ ಹಿಂದೆ ಓಡಿದಾಗ ನಾವು ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ಳಬೇಕಾಗ್ತದೆ, ಒಳ್ಳೆಯ ಫ್ರೆಂಡ್ಸನ್ನು ಕೂಡ ಕಳೆದುಕೊಳ್ಬೇಕಾಗ್ತದೆ ಅಲ್ವಾ ಸ್ನೇಹಿತರೆ? ಹೇಗಿದೆ ಈ ಕತೆ? ಈ ಕತೆ ನಿಮಗೆ ಇಷ್ಟ ಆಯಿತು ಅಂತಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.